ನಮಸ್ಕಾರ ವೀಕ್ಷಕರೇ, ನಾನು ಅನ್ವೇಷ್ ನಾಯಕ. ಎಸ್ ವೀಕ್ಷಕರೇ, ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಎಸ್ ವೀಕ್ಷಕರೇ, ನಾವೀಗಿರೋದು ಮಸ್ಕಿ ಪಟ್ಟಣ ತಾಲೂಕು ಪಂಚಾಯತಿ ಕಚೇರಿ ಮುಂಭಾಗದಲ್ಲಿದ್ದೀವಿ. ಇವತ್ತು ಏನು ತಾಲೂಕು ಪಂಚಾಯತಿ ಏನು ಗ್ರಾಮ ಪಂಚಾಯತಿಯಲ್ಲಿ ಸಮಸ್ಯೆಗಳಿದ್ದು, ವಟಗಲ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಬಸಪುರ್ ಗ್ರಾಮಸ್ಥರೆಲ್ಲ ಇಲ್ಲಿ ಬಂದು ಒಂದು ಪ್ರತಿಭಟನೆ ಕೂಗ್ತಾ ಇದ್ದಾರೆ. ಸೊ ಮಾತಾಡ್ಸೋಣ, ಏನ್ ಹೇಳ್ತಾರೆ ಕೇಳೋಣ.
ಪಂಚಾಯತ್ ಅಧ್ಯಕ್ಷರಿಗೆ ಧಿಕ್ಕಾರ ಧಿಕ್ಕಾರ. ಮತ್ತೆ ಒಂದೇ ಮಾತು, ನಮ್ಗೆ ಇಲ್ಲೇ ಬರಬೇಕು, ಇಲ್ಲೇ ಇಲ್ಲೇ ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕು. ಬೇಕೇ ಬೇಕು ಕೆಲಸ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಹೆಸರು ಹಳ್ಳಪ್ಪ ನಾಯಕ್ ಅಂದರೆ ಗ್ರಾಮ ಪಂಚಾಯತ್ ಮೆಂಬರ್ ನಾವು, ನಮ್ಮ ಮಿಸ್ಸಸ್ ಮೆಂಬರ್ ರೀ. ನಾವು ಕೆಲಸ ಕೊಡು ಕೆಲಸ ಕೊಡು ಅಂತ ಜನರು ನಮ್ಮ ಹತ್ರ ಪದೇ ಕೇಳ್ತಾ ಇದ್ದಾರೆ. ಅವರಿಗೆ ನಾವು ಉತ್ತರ ಕೊಡೋದು ಆಯ್ತಲ್ಲ. ಯಾಕಂತ ಯಾಕಂತಂತಂದರೆ ನಮ್ಮಿನ ನಮಗಿನ ಮೇಲಧಿಕಾರಿ ಇದ್ದೂರ ನಮ್ಮ ಬಸಪ್ಪ ಗ್ರಾಮದಲ್ಲಿ ಅಧ್ಯಕ್ಷ ಇದ್ದಾನ ಬಸನಗೌಡ ಬಳರೆಡ್ಡಿ ಅಂತವ್ರು. ಅವರಿಗೆ ಹೇಳಿತಪ್ಪ ಅಂದ್ರೆ ಗಮನಕ್ಕೆ ತಗ ತಗೊಳ್ರು ಅಲ್ಲಪ್ಪ, ಅರ್ಜಿ ಕೊಡ್ಸ್ರು ಅವ್ರ ಕೈಲಿ ಕೆಲಸ ಕೊಡ್ತು ಅಂತಂದ್ರು. ಅರ್ಜಿ ಅವ್ರ ಮೇಟಿ ಕೈಲಿ ಎಲ್ಲರ ಕೈಲಿ ಕೆಲಸ ಅರ್ಜಿ ಕೊಡಿತಪ್ಪ ಅಂದ್ರೆ ಎರಡು ಎರಡೂವರೆ ತಿಂಗಳಾಯ್ತು ಅರ್ಜಿ ಕೊಟ್ಟು ಕೇಶ. ಅದಕ್ಕೆ ರಿಸೂಡು ಕೊಡ ಕೊಡಂದ್ರೆ ರೀ, ರಿಸೂಡ್ ಯಾಕೆ ಕೊಡೋದು, ಕೊಡ್ತೀವಿ ಕೆಲಸ, ಇನ್ನೊಂದು ವಾರ ಬಿಟ್ಟು ಕೊಡ್ತು, ಇನ್ನೊಂದು ಹದಿನೈದು ದಿವಸ ಬಿಟ್ಟು ಕೊಡ್ತು ತಡಿ ಹಂಗೆ ಯಾಕೆ ಅಂತ ಕೇಸಿ ಹಿಂಗೆ ದಬ್ಕ್ಯಂತ ಬಂದನ್ರಿ. ಆ ರಿಸೂಡ್ ಎಲ್ಲ ಏನಲ್ಲ ಇವ್ರು ಬೇರೆ ನಮಗೆ ಪದೇ ಪದೇ ರೀ ಅಧ್ಯಕ್ಷನ್ ಮಾಡಿ ಅಂತಾರೆ. ಒಂದು ಏನಂತ ಒಂದು ನಮ್ಗೆ ಊರಿಗೆ ಏನು ಅಭಿವೃದ್ಧಿ ಏನೂ ಮಾಡಿಲ್ಲ ಕೆಲಸ. ಈಗ ನಾವು ಅಲ್ಲಿ ರೋಡಿಗೆ ಇರೋದಕ್ಕೆ ಇಲ್ಲಿ ಗ್ರಾಮ ಪಂಚಾಯತ್ ಮೆಂಬರ್ಗಳಾಗಿದ್ದಕ್ಕೆ ಏ ನೀವು ಎದಕ್ಕೆ ಮಾಡಿಯಪ್ಪ ಕೆಲಸ ಕೊಡ್ರಿ ಕೆಲಸ ಕೊಡ್ರಿ ಅಂತ ಏನು ಕೆಲಸ ಕೊಡಮ್ರಿ? ಅಧ್ಯಕ್ಷ ಇದ್ದವ್ರು ಅಧ್ಯಕ್ಷನೇ ನಾವು ಕೆಲಸ ಕೇಳಿದ್ರೆ ಏ ಕೆಲಸ ಏ ತಡೆಯಲ್ಲ ಕೊಡಂತಡ್ರಿ, ಬರೀ ಹಿಂಗೆ ಗದಿಸ್ಕೊಂಡ ಹೊಂಟನ್ರಿ. ಅದು ಅಭಿವೃದ್ಧಿ ಅಧಿಕಾರಿಗಳಾದಂಥ ಪಿ ಡಿ ಒಗಳು ಅವರನ್ನೇ ಗಮನಕ್ಕೇನೆ ಇಲ್ಲ. ತಿಮ್ಮನಗೌಡ ಪೊಲೀಸ್ ಪಾಟೀಲ್ ಎಲ್ಲ ತಂದು ಸರ್.
ಮೇಲಂತದ ಅಧಿಕಾರಿಗಳ ಗಮನಕ್ಕೆ ತಂದಿದ್ರ
ಇದುವರೆಗೆ ಪಂಚಾಯತಿಗೆ ಒಂದ್ಸಲ ಇದ್ರಂಗ ಎಲ್ಲ ಜನರು ಕರ್ಕೊಂಡು ಹೋಗಿವಿ. ಅವಾಗನ ಹಿಂಗೆ ಹೇಳಿ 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 ಕಳಿಸ್ಯಾರ. ಒಂದ್ಸಲ ಇದಕ್ಕಂತ ತಾಲೂಕು ಪಂಚಾಯತಿಗೆ ಬಂದೀವಿ, ಹಿಂಗೆ ಆಯ್ತಪ್ಪ ಬರ್ತಾನೆ ಈಗ ಹೆಂಗೆ ಹೇಳಿದ್ರು ಅದ್ರಂಗೆ ಆಯ್ತು ತಾಲೂಕು ಪಂಚಾಯತಿ ಬರ್ತಾನ್ರಪ್ಪ ಅಂತ ಹಿಂಗೆ ಹೇಳಿ ಕಳಿಸ್ಯಾರ. ಮತ್ತೆ ಈಗ ಜನರು ಕರ್ಕೊಂಡ್ ಬಂದೀವಿ, ಈಗ ಹಿಂಗೆ ಹೇಳ್ತಾರ, ಈಗ ನಿನ್ನ ಬರಕ್ಕೆ ತಯಾರಿಲ್ರಿ. ಅದಕ್ಕೆ ನಾವೆಲ್ಲ ಇದಾಗಬೇಕು, ಪಬ್ಲಿಕ್ ಆಗ್ಬೇಕು, ಗೊತ್ತಾಗಬೇಕು ಅಂತೇಸಿ ನಾವು ಇದು ಆರೋಪ ಮಾಡಕತ್ತೀವಿ ರೀ. ಅಲ್ಲಿ ಎಪ್ಪತ್ತೈದು ಸರಿ ನಂಬರ್ ನಮ್ಮರ್ರಿ ಗೈರೇಣೆ ಭೂಮಿ ರೀ ಅದು. ಇಪ್ಪತ್ತು ಎಕರೆ ಐದು ಗುಂಟೆ ಗೈರೇಣೆ ಭೂಮಿ ಅದ ರೀ. ಆ ಭೂಮಿಯಲ್ಲಿ ಒತ್ತುವರಿ ಮಾಡ್ಕೊಂಡಾರ. ಅದೇ ಯಾರು ಮಾಡಿಕಂದ್ರೆ ಒತ್ತುವರಿ ಮಾಡ್ಕೊಂಡ್ರೆ ರೀ. ಒತ್ತುವರಿ ಮಾಡಿಕೆ ಅದನ್ನ ಬಿಡಿಸ್ಕೊಡೋದಾಗೋಲ್ತಿವ್ರು. ಅಲ್ಲೇ ಅಲ್ಲಿ ಕಿರಿಕಿರಿ ಐತೆ, ಸಂಬಂಧ ಐತೆ ಅಂದ್ರೆ ಅಲ್ಲೇ ಯಾಕೆ ಕೆಲಸ ಇಡ್ಬೇಕು ಇವರು? ಪಿ ಡಿ ಒಗಳು ಐತಿ, ಇದು ಅಧ್ಯಕ್ಷಗಳು ಐತಿ, ಅಲ್ಲೇ ಯಾಕೆ ಕೆಲಸ ಬಲ್ಲಿ ಕಡೆ ಇಡ್ಬೇಕು? ಎಲ್ಲೇನ ಸಮಸ್ಯೆ ಐತೆ ಅಂದ್ರೆ ಅದನ್ನ ಅದನ್ನ ಯಾಕೆ ಮಾಡಕ್ಕೆ ಅವ್ರಿಗೆ ಸಮಸ್ಯೆ ಅದನ್ನ ಬಿಡಿಸ್ಕೊಡಕ್ಕೆ ಬಗೆಹರಿಸ್ಕೊಡಕ್ಕನ ಆಗವಲ್ತು. ಮತ್ತೆ ಬಲ್ಲಿ ಕಡೆ ಕೆಲಸನ ಕೊಡೋಕೆ ಆಗವಲ್ತು. ಜನರಿಗೆ ಏನು ಉತ್ತರ ಕೊಡಮ್ರಿ ನಮ್ಮ ಮೆಂಬರ್ ಆಗಿ? ಸಾಕಾಗ್ಯದ್ರಿ ನಮ್ಗೆ. ಏನು ಹೇಳಮ್ಮ ಜನರಿಗೆ ಹೇಳ, ಕೆಲಸ ಕೆಲಸ ಏನು ಕೊಡಮ್ಮ? ಅಧ್ಯಕ್ಷ ಆಗಿದ್ರೆ ನನ್ಗೆ ಹೆಚ್ಚಿನ ಜವಾಬ್ದಾರಿ ಅತ್ತಿಗಿರ್ಬೇಕು, ಅದಕ್ಕೆ ಚೇಂಜ್ ಅಪ್ ಮಾಡ್ಬೇಕಲ್ಲ, ಇದನ್ನ ಬಲ್ಲಿ ಕಡೆ ಕೊಡ್ಬೇಕಲ್ಲ, ಅದನ್ನ ಸಮಸ್ಯೆ ಐತೆ ಅದನ್ನ ಬಗೆಹರಿಸ್ಬೇಕಲ್ಲ, ಅದನ್ನ ಜವಾಬ್ದಾರಿ ಏನಿಲ್ಲ, ಕೇಳೋದನ್ನೇ ಇಲ್ಲ. ಎಲ್ಲ ಪಿ ಡಿ ಒ ಅಧ್ಯಕ್ಷರೆಲ್ಲ ಒಂದೇ
ಸರ್? ಇವರು ಇವರು ಅಧ್ಯಕ್ಷರಾಗಿರ್ಬೋದು, ಏನು ಪಿ ಡಿ ಒಗಳಾಯ್ತು, ಸರಿಯಾದ ರೀತಿ ಕಾರ್ಯನಿರ್ವಹಿಸ್ತಾ ಇಲ್ವಾಗ ಅಲ್ಲಿ?
ಕಾರ್ಯ ನಿರ್ವಹಿಸ್ತಲ್ರಿ ಏಕಚಿತವಾಗಿ. ನಿನ್ನೆ ಒಬ್ಬ ಆ ಮಡಿವಾಳ ಸಮಾಜದ ಒಬ್ಬ ಯುವಕ ಕೆಲಸ ಕೊಡಂತ ಕೇಳಕ್ ಹೋಯ್ತ ಹೋಯ್ತಾ ಹೋಯ್ತಪ್ಪ ಅಂದ್ರೆ, ಏ ನೀನು ಏನು ಕೆಲಸ ಕೇಳ್ತಿಲ್ಲ, ಏನು ಅಂಜಂತಲ್ಲ ಹಂಗ ಹಿಂಗ, ಏ ಒಜನ್ ಜನ ಬಡೇನ್ ಜನ ಅಂತ ಗುಂಪು ಕಟ್ಟಿಕೊಂಡು ಬಡಿಯಕ್ಕೆ ಬಂದನ್ರಿ ಅವ್ರ ಜನನೆಲ್ಲ ಅವ್ರ ಸಮಾಜದರನ್ನ.
ಬಿಡಕ್ ಹೋಯ್ತು, ಬಿಡಕ್ ಹೋಯ್ತು ಅಂತ ಹೋಗಿ ಬಿಡಕ್ ಹೋಗಿದ್ರಿ ಸಮಾಜ ಬಿಡಕ್ ಹೋಯ್ತು.
ಆ ಅಲ್ರಿ, ಜನರಿಂದ ಓಟ್ ಹಾಕಿ ತಪ್ಪಿಗೆ ಅಷ್ಟು ಇದನ್ರಿ ಇದ ಅವ್ರು ಓಟ್ ಹಾಕಿದ ತಪ್ಪ ಏನು ಸರ್? ಹಿಂಗ ಹಿಂಗ ಮಾಡ್ತಪ್ಪ ಏನು ಇಂಥ ಗುಂಡಗಿರಿ ಮಾಡ್ತಾರನ್ರಿ ಅವರು?
ಇದು ಒಟಗಲ್ ಗ್ರಾಮ ಪಂಚಾಯತಿ,
ಒಟಗಲ ಗ್ರಾಮ ಪಂಚಾಯತ್, ಬಸಾಪುರ ಬಸಾಪ್ ಗ್ರಾಮ.
ಬಸಾಪುರ ಗ್ರಾಮ,
ಬಸಪುರ ಗ್ರಾಮ, ಒಟಗಲ್ ಗ್ರಾಮ ಪಂಚಾಯತಿ, ಬಸಪುರ ಗ್ರಾಮ.
ನಾವು ಮೆಂಬರ್ ಇದೀವಿ, ನಾವು ಮೆಂಬರ್ ಇದೀವಿ. ಸಾಕಾಗಿ ಅವ್ರನ್ನ ತಾಲೂಕ್ ಪಂಚಾಯತ್ ಕರ್ಕೊಂಬಂದ್ವಿ. ಏನು ಮಾಡ ಮೇಳ ಹೇಳ್ರಿ, ಮಾತಾಡಿ ಮಾತಿ ಸರ್.
ಎಸ್ ವೀಕ್ಷಕರ, ನಮ್ಮ ಜೊತೆಲಿ ಇನ್ನೊಬ್ರು ಇದ್ರೆ ಮಾತಾಡ್ಸೋಣ. ಸರ್, ಏನ್ ಹೇಳ್ತೀರಿ ನೀವು?
ಸರ, ಒಟ್ಗಲ್ ಪಂಚಾಯತ್ಯಾಗ ನೀರು, ಕೆರೆ ನೀರು ಕೆರೆ ನೀರು ಫಿಲ್ಟ್ರು ಆಗ್ಲಾರ್ದ ಬರ್ತಾವ.
ಹಾ ರೀ,
ಎಲ್ಲ ಸಮಸ್ಯೆ ಇದ್ದೇವ್ರಿ, ಏನು ಕೆಲಸ ಮಾಡ್ತಾ ಇಲ್ಲ.
ಹಾಂ ಹಾಂ ಅಲ್ಲ, ಕೆರೆ ನೀರು ಫಿಲ್ಟ್ರ್ ಆಗ್ಲಾರಂಗೆ ಬರ್ತಾವ. ವಾ ಶಾಲ್ಯಾಗ ಶಾಲೆ ಮಕ್ಕಳ ಫಿಲ್ಟರ್ ಇದ್ದನ್ನು ಚಾಲು ಮಾಡವಲ್ರು. ಹಾಂ ಹಾಂ ಕರೆಂಟ್ಗಳು ಸರಿಗಿಲ್ಲ.
ಕರೆಂಟ್ಗಳು ಸರಿ ಇಲ್ಲ,
ಹಾಂ ಈಗ ಊರಾಗ ಒಟ್ಗಲ್ ಪಂಚಾಯತಿ ಹೆಂಗದ ಅಕ್ರಮ ಭಾಳ ಆಗೈತೆ. ಈಗ ನಮಗೆ ಉದ್ಯೋಗ ಖಾತ್ರಿ ಕೆಲಸದ ಕೊಟ್ಟಿಲ್ಲ, ನೂರು ಆಳಂತ ಕೊಟ್ಟಿಲ್ಲ ನಮಗೆ. ಹಾಂ, ನೂರು ಆಳಂತ ಕೆಲಸ ಕೊಟ್ಟಿಲ್ಲ ನಮ್ಗೆ.
ಓಡು ಪಿ ಡಿ ಒ ಚಲೋ ಇದ್ರು ಅವರು.
ಹಾಂ, ಪಿ ಡಿ ಗೊತ್ತದ, ಹೇಳಿವಿ, ಸಾಕಾದಂಗೆ ಹೇಳಿ ಬೋಸರ ಸಾಬ್ಗನು ಮಾಡೀವಿ, ಎಲ್ಲರಿಗೆ ಹೇಳಿ ಗಮನಕ್ಕೆ ಬಂದ್ವಿ, ಯಾರು ಇದು ಮಾಡವಲ್ರು. ಆತ ಈಗ ನಮ್ಮೂರಾಗ ಸಾಲಿ ಹೊಸ ಕಟ್ಟೋಡಕ್ಕ ತುರೇಳ್ಗೌಡ ಬುನಿಯಾದ್ ಹಾಕ್ಯಾನ, ಅದಕ್ಕೂ ಚಾಲು ಇಲ್ಲ, ಅದನ್ನು ಚಾಲು ಮಾಡ್ಬೇಕು. ನಮ್ಮ ಊರಾಗ ಸಾಲಿದು ಛತ್ತು ಬರ್ತಾವ ಹುಡ್ರಿಗೆ, ಮ್ಯಾಲೆ ಛತ್ತಿಂದು ಬಿದ್ರ ಹುಡ್ರಿಗೆ ಏನು ಸಮಸ್ಯೆ ನಮ್ಗಾತವ. ನನ್ನ ಮಕ್ಕಳನ್ನು ಓದ್ತಾಳ, ಮತ್ತು ಸಮಸ್ಯೆಗಳು ಇರ್ತಾವ, ಅದನ್ನು ಓಕೆ ಮಾಡಿ ಎಲ್ಲ ಒಟ್ಟು ಬಿಡುಗಡೆ ಮಾಡ್ಬೇಕು, ಸರಿಪಡಿಸ್ಬೇಕು.
ಓಕೆ, ಸರಿಪಡಿಸ್ಬೇಕಣ್ಣ. ಎಸ್ ವೀಕ್ಷಕರೇ, ಕೇಳ್ತಾ ಇದ್ರಿ, ಒಟಗಲ್ ಗ್ರಾಮ ಪಂಚಾಯತಿ ಬರುವಂತಹ ಬಸಾಪುರ ಗ್ರಾಮದಲ್ಲಿ ನಾನಾ ಸಮಸ್ಯೆಗಳಿದ್ದು ಇದುವರೆಗೂ ಅಧಿಕಾರಿಗಳಾಗಿರ್ಬೋದು, ಮೇಲಂತದ ಅಧಿಕಾರಿಗಳಾಗಿರ್ಬೋದು, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾಗಿರ್ಬೋದು, ಯಾವುದೇ ರೀತಿಯಲ್ಲಿ ಅಧ್ಯಕ್ಷರಾಗಿರ್ಬೋದು, ಏನು ಸರಿಯಾದ ರೀತಿ ಕಾರ್ಯನಿರ್ವಹಿಸ್ತಿಲ್ಲ. ಇದು ಏನು ಒಟಗಲ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತಹ ಬಸಾಪುರ ಗ್ರಾಮದಲ್ಲಿ ಏನ್ ಸಮಸ್ಯೆ ಆಗ್ತಾ ಇದೆ? ನಿಮ್ಮ ಹೆಸರು ಹೇಳಿ ಹೇಳಿ.
ಹಲೋ, ನಾಗಂಬ್ರಿ ನಮ್ಮ ಹೆಸರು.
ಆಮ ಏನಮ್ಮ, ಏನ್ ಇವತ್ತು ಬಂದಿದ್ರೆ ಏನ್ ಸಮಸ್ಯೆ ಆಗ್ತಾ ಇದೆ?
ಒಟ್ಗ ಬಂದೀವ್ರಿ. ಮತ್ತೆ ಬಿ ಡಿ ಒದ ಎಲ್ಲ ಅಧ್ಯಕ್ಷದ ಅಲ್ಲಿಗೆ ಬರತ್ತಾರ, ಇಲ್ಲಿಗೆ ಬರ್ಬೇಕು ನಮ್ಗೆ.
ಹಾ, ಅಲ್ಲ, ಏನ್ ಸಮಸ್ಯೆ ಆಗಿದೆ ನಿಮಗೆ?
ಮತ್ತೆ ನಾವ್ ಇಲ್ಲಿಗೆ ಕೂಲಕರ್ ದಗದನಿಲ್ಲ, ದಗದ ಇಲ್ಲ, ಏನಿಲ್ಲ. ಊರಾಗ ಏನ್ ಚಂದ ಮಾಡ್ಯಾರ? ಒಂದನ ಚಂದ ಮಾಡ್ಯಾರ, ಒಂದ್ ರೋಡರ ಚಂದ ಮಾಡ್ಯಾರ, ಒಂದ್ ದಾರಿನ ಚಂದ ಮಾಡ್ಯಾರ, ಕುತ್ತಕರ್ ದಗದನ ಕೊಟ್ಟಾರ. ಬರೇ ಒಂದು ಒಂದ್ ವರ್ಷದಾಗ ಒಂದ ಸಲ ಕೊಡೋದು, ತಿರುಗಿಲ್ಲ. ಕೇಳಕ್ ಹೋದ್ರ ಆಯ್ತಾಗ ಮುಗ್ದು ಅಂತಾರ. ಒಂದ್ ಆಳು ಎರಡ್ ಆಳು. ಆ
ಈತ ಅಧ್ಯಕ್ಷರು ಏನಂತಾರ ಅಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು?
ಅಧ್ಯಕ್ಷರು ಏನು ಅದು ಸಹಿ ಮಾಡಕಲ್ಲ, ಇದು ಸಹಿ ಮಾಡಕಲ್ಲ, ತಡ್ರಿ ಹಂಗೆ ಇನ್ನೊಂದ್ ನಾಲ್ಕು ದಿನ ತಡ್ರಿ, ತಮ್ಮ ದಗದಾಗತ್ತ ತಡ್ರಿ ಹಿಂಗಂತಾರ್ರಿ.
ಈತ P D O P D O ಸಾಹೇಬ್ರು ಏನಂತಾರ ಅವ್ರು?
ಪೀಡ ಕೂಡ ಹಚ್ಕಾಗಲ್ರಿ. ಪಂಚಾಯತ್ ಹೋದಂದ್ರ ಅಲ್ಲೇ ಬಿದ್ದು ಸಾಯ್ರಿ ಹೊರಗತ್ತಾರ. ಮತ್ತಿನ್ನೇನು ಅವ್ರೇನ್ ಮಾತಾಡ್ತಾರೆ? ಹಾ, ಯಾವದಿಲ್ರಿ, ಯಾವದಿಲ್ಲ.
ಏನು ಊರಿನೇ ಡೆವಲಪ್ಮೆಂಟ್ ಮಾಡ್ತಾ ಇಲ್ಲ ಯಪ್ಪ? ಯಾವುದೇ ಇಲ್ಲ.
ಹಾ, ಯಾವದಿಲ್ಲ ನೋಡ್ರಿ.
ಊರ ಅಧ್ಯಕ್ಷ ಇದ್ದಾನ,
ಊರ ಅಧ್ಯಕ್ಷ ಇದ್ರನ ಏನೈತೆ ನಮ್ಗೆ ಉಪಯೋಗ? ಏನಾನ ಹಾ ಎಲ್ಲ ಹಾ.
ಎಲ್ಲ ನಮ್ಮ ಪಂಚಾಯತಿ ಎರಡೆರಡು ಸಲ ಮಾಡ್ಯಾರ ಅವ್ರು.
ಸರ್, ಉದ್ಯೋಗ ಖಾತ್ರಿ ಸಮಸ್ಯೆ ಸರ್. ಐದು ಹಳ್ಳಿ ಸರ್, ಐದು ಹಳ್ಳಿ ಒಳಗಡೆ ನಾಲ್ಕು ಜ ನಾಲ್ಕು ಹಳ್ಳಿಗಳಿಗೆ ಎರಡೆರಡು ಸಲ ಕೆಲಸ ಮುಗಿದಿದೆ. ಈಗ ನೆಕ್ಸ್ಟ್ ನಮ್ಮ ಊರಿಗೆ ಎರಡನೇ ಸಲ ಕೆಲಸ ಕೊಡೋದಕ್ಕೆ ಅದನ್ನೇ ಯಾಕೆ ಕೊಡ್ಬೇಕು, ಇದು ಇದು ಅಂತ ಬರೀ ಹಿಂಗೆ ಸುಳ್ಳು ಹೇಳ್ಕೊಂಡು ಹೊಂಟಿದ್ದಾರೆ. ಮೂರು ತಿಂಗಳಾಯ್ತು ಹೋಗಿ, ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತಲೇ ಹೇಳ್ತಿದ್ದಾರೆ. ಅದು ಎಪ್ಪತ್ತೈದು ಸರ್ವೆ ನಂಬರ್ನಲ್ಲಿ ಅಮೌಂಟು ಆಲ್ರೆಡಿ ಇದೆ, ಇದ್ರೂ ಅದರಲ್ಲಿ ಕೆಲಸ ಸರ್ಕಾರ ಜಮೀನನ್ನು ಒತ್ತುವರಿ ಮಾಡಿಕೊಂಡು ಹೋದ್ರನ್ನ ತೆರವುಗೊಳಿಸೋಕೆ ಅಂತ ಕೇಸಿ ತಾಲೂಕು ಆಫೀಸರ್ ತಾಲೂಕು ಇವರು ತಹಸೀಲ್ದಾರ್ ಸರ್ಗೆ ನಾವು ಕೊಟ್ಟಿವಿ, ಸರ್ವೆ ಮಾಡಿದ್ದಾರೆ.
ಅವ್ರು ಒತ್ತಡ ಮಾಡ್ಕೊಂಡಾರ. ಎಲ್ಲ ಲೆಟ್ರ್ ಕೊಟ್ಟಿವಿ, ಎಲ್ಲ ಸರಿ.
ಮತ್ತು ಆರ್ I ಕುಲಕರ್ಣಿಯವ್ರು ಬಂದು ಅವರು ಎಲ್ಲ ಲೆಟ್ರ್ ಕೊಟ್ಟು ತಹಸೀಲ್ದಾರ್ ಕೈಗೆ ಇವ್ರ ಕೈ ಕೊಟ್ಟಿದ್ದಾರೆ ರೀ. ಅವರು ಬಂದು ಇನ್ನೂ ಏನೋ ಅವ್ರಿಗೆ ನೋಟಿಸ್ ಕೊಟ್ಟಿಲ್ಲ, ಗಮನಕ್ಕೆ ತೊಗೊಂಡಿಲ್ಲ ಸರ್. ಅದನ್ನ ಸಂಬಂಧ ಈಗ ಈ ಕೆಲಸ ಮಾಡಿದರೆ ಸರ್, ಅಲ್ಲೇ ಉದ್ಯೋಗ ಖಾತ್ರಿ ಎಣ್ಣೆ ಮರೆ ತೆಗೆದ್ರೆ ಇವ್ರು ನಾಳೆನೇ ಮಾಡ್ಬೋದು ಸರ್ ಕೆಲಸ. ಅಲ್ಲಿ ತೆಗಿತಿಲ್ಲ ಸರ್, ಬೇರೆ ಕಡೆ ತೆಗಿತೀವಿ ಅಂತಂದ್ರೆ ಬೇರೆ ಕಡೆ ಅಂತಂದ್ರೆ ಚೇಂಜ್ ಅಪ್ ಮಾಡಕ್ಕೆ ಬರಲ್ಲ ಅಂತ ಇವರು ತಾಲೂಕು ಆಫೀಸರ್ ಸರ್ ಹೇಳಕತ್ತಾರೆ ಸರ್. ಬೇರೆ ಕಡೆ ಮಾಡಕ್ಕೆ ಬರಲ್ಲ, ಅಲ್ಲಿ ಚೇಂಜ್ ಅಪ್ ಆಗ್ಬೇಕು ಮಾಡಕ್ಕೆ ಬರಲ್ಲ ಅಂತ ಹೇಳ್ತಾರೆ ಸರ್. ಈಗ ಅಲ್ಲಿ ಒಂದು ಕೋಟಿ ಚಿಲ್ಲರ ಅಮೌಂಟ್ ಈಗ ಆ ಜಾಗದಲ್ಲಿ ಎಪ್ಪತ್ತೈದು ಸರ್ವೆ ನಂಬರ್ದಲ್ಲಿ ಸ್ಪಾಟ್ ಈಗ ಇದೆ ರೀ ಸರ್. ಇವತ್ತೇ ತೆಗೆದ್ರೆ ನಾಳೆನೇ ಕೆಲಸ ಮಾಡ್ಬೋದು ಸರ್ ನಾವಲ್ಲಿ.
ಇವತ್ತು ತೆಗೆದು ನಾಳೆ ಕೆಲ್ಸಕ್ಕೆ ಹೋಗ್ಬೇಕು ಜನ.
ಅದನ್ನ ಒತ್ತುವರಿ ಮಾಡಿಸೋಳ್ರಿ, ಯಾರು ಅಧಿಕಾರಿಗಳು ಕೈವಾಡ ಮಾಡಕತ್ತಾರೋ ಏನೋ ಗೊತ್ತಿಲ್ಲ ಸರ್. ಅದನ್ನಂತ ಎಪ್ಪತ್ತು
ನೀವು ಹಲವು ಬಾರಿ ಗಮ- ಗಮನಕ್ಕೆ ತಂದಿದ್ರ ಮೇಲಂತದ ಅಧಿಕಾರಿಗಳ?
ಹೇಳಿ ಎಲ್ಲ ಮೇಲೆ ಗಮ ಎಲ್ಲರ ಗಮನಕ್ಕೆ ತಂದಿರಿ.
ಹೇಳಿ ಸರ್, ಗಮನಕ್ಕೆ ತಹಸೀಲ್ದಾರ್ ಸರಿಗೆ ಲೆಟರ್ ಕೊಟ್ಟಿವಿ ಸರ್ ಎಲ್ಲ. ಮತ್ತೆ ಅವರು ಸರ್ವೆ ಆಫೀಸರ್ ಬಂದ್ರೆ ಸರ್, ತಹಸೀಲ್ದಾರ್ ಇವೇ ಎಲ್ಲರೂ ಬಂದು ಸರ್ವೆ ಮಾಡ್ಕೊಂಡು ಹೋಗಿದ್ದಾರೆ ಸರ್. ಮತ್ತೆ ಅವರು ರಿಪೋರ್ಟ್ ಸಹಿತ ಕಳಿಸಿದಾರೆ ಸರ್ ತಹಸೀಲ್ದಾರ್ ಸರ್ಗೆ. ಅವ್ರು ಇನ್ನೂ ಏನೋ ಗಮನಕ್ಕೆ ತಗೊಂಡಿಲ್ಲ ಸರ್. ಇವ್ರು ನಮ್ಮ ತಾಲೂಕು ಆಫೀಸರ್ ಏನು ಹೇಳ್ತಾರೆ ಸರ್, ಅದನ್ನ ಸಾಲ ಮಾಡ್ರಿ ಸಾಲ ಮಾಡ್ರಿ ಅಂತ ಹೇಳ್ತಾರೆ. ಅದನ್ನ ಹಿಂಗೆ ಮೂರು ನಾಲ್ಕು ತಿಂಗಳಿಂದ ಅದನ್ನ ಏನು ಸಾಲ ಮಾಡ್ತಿಲ್ಲ, ಯಾರು ಒಬ್ರು ತಲೆಗೆ ಹಾಕಂತ ಇಲ್ಲ. ಇವ್ರು ನಮ್ಮ ಅಧ್ಯಕ್ಷರು ನೋಡಿದ್ರೆ ಅವರು ಗಮನಕ್ಕೆ ಕೇಳ್ರು, ಅದು ಸಾಲ ಐತೆ ಸಾಲ ಮಾಡೋಕ್ಕಾಗಿಲ್ಲ, ಅದು ಪ್ರಾಬ್ಲಮ್ ಐತೆ ಅಂತ ಹೇಳ್ತಾರೆ. ಹಿಂಗೆ ಹೇಳಿಕಂತ ಹೋದ್ರೆ ಇವ್ರು ಜನರಿಗೆ ದಿವಸ ಒಂದು ಕಾಲ ಕಿರಿಕಿರಿ, ನಾವು ಏನಂತ ಹೇಳ್ಬೇಕ್ರಿ ಇಲ್ಲಿ? ಅದು ಬೇಕಲ್ರಿ. ಈಗ ಸಮಸ್ಯೆ ಬಗೆಹರಿಲಿಲ್ಲ ಅಂದರೆ ಮುಂದಿನ ಸಲಕ್ಕೆ ಎಲ್ಲ ಊರಿನ ಜನರು ತಗೊಂಡು ಪಂಚಾಯತಿಗೆ ಮುತ್ತಿಗೆ ಹಾಕ್ತೀವಿ ನಾವು.
ವೀಕ್ಷಕರೇ, ನೋಡಿದ್ರಲ್ಲ, ಬಸಾಪುರ ವಟಗಲ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವಂತಹ ಬಸಾಪುರ ಗ್ರಾಮದಲ್ಲಿ ಇಲ್ಲಿ ಅಧಿಕಾರಿಗಳು ಮತ್ತು ಅಧ್ಯಕ್ಷರು ಸರಿಯಾದ ರೀತಿ ಕಾರ್ಯನಿರ್ವಹಿಸ್ತಿಲ್ಲ. ಮೇಲಂತದ ಅಧಿಕಾರಿಗಳ ಗಮನಕ್ಕೆ ತಂದ್ರು ಯಾವುದಕ್ಕೂ ಕ್ಯಾರೆ ಅಂತಿಲ್ಲ. ಇನ್ನಾದ್ರೂ ಅಧಿಕಾರಿಗಳು ಎಚ್ಚೆತ್ಕೊಂಡು ಗ್ರಾಮ ಕಡೆ ಸ್ವಲ್ಪ ತಲೆ ಆಡಿಸಿ ಜನಗೆ ಏನಿದೆ ಸಮಸ್ಯೆಗಳಿಗೆ ಸ್ಪಂದಿಸ್ತಾರ ಕಾದ್ ನೋಡ್ಬೇಕಾಗಿದೆ.